ಕಾರ್ಕಳ ಕ್ಷೇತ್ರದ ಮತದಾರ ಎರಡು ಸಾವಿರದ ನಾಲ್ಕರಿಂದ ಬಿಜೆಪಿಯನ್ನ ಬಿಟ್ಟುಕೊಟ್ಟಿಲ್ಲ, ಬಿಜೆಪಿ ಕ್ಷೇತ್ರದಲ್ಲಿ ಭದ್ರವಾಗಿದೆ ಎಂದು ರಾಜ್ಯ ಬಿಜೆಪಿ ಘಟಕದ ಪ್ರಭಾರ ಕಾರ್ಯದರ್ಶಿ ಸುನಿಲ್ ಕುಮಾರ್ ಹೇಳಿದರು. ಕಾರ್ಕಳ ಮಂಜುನಾಥ ಪೈ ಸಭಾಂಗಣದಲ್ಲಿ ನರಸಿಂಹ ಪುರಾಣಿಕ ವೇದಿಕೆಯಲ್ಲಿ ನಡೆದ ಕಾರ್ಕಳ ಬಿಜೆಪಿ ಪಕ್ಷದ ವತಿಯಿಂದ ನೂತನವಾಗಿ ಆಯ್ಕೆಯಾದ ಲೋಕಸಭಾ ಸದಸ್ಯರು ಹಾಗೂ ವಿಧಾನ ಪರಿಷತ್ ಸದಸ್ಯರಿಗೆ ಅಭಿನಂದನೆ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಹತ್ತೊಂಬತ್ತು ಸ್ಥಾನಗಳನ್ನು ಬಿಜೆಪಿ ಗೆಲುವು ಪಡೆದಾಗ ಗ್ಯಾರಂಟಿಯಿಂದ ನಮಗೆ ವೋಟ್ ಬಂದ್ ಬರೋದಿಲ್ಲ ಎಂದು
ಸಮಾಜ ಕಲ್ಯಾಣ ಮತ್ತು ಹಿಂದುಳಿದ ವರ್ಗಗಳ ಸಚಿವರಾಗಿ karnataka ರಾಜ್ಯದಲ್ಲಿ ಮೂಡಿಸಿದಂಥ ಹೆಜ್ಜೆ ಗುರುತುಗಳೊಂದಿಗೆ ಮತ್ತೆ ದೆಹಲಿಯತ್ತ ಪ್ರಯಾಣ ಮಾಡಿ ನೂತನ ಸಂಸದರಾಗಿ ಆಯ್ಕೆಯಾದಂಥ ಉಡುಪಿ ಚಿಕ್ಕಮಗಳೂರು.
ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಹತ್ತೊಂಬತ್ತು ಸ್ಥಾನಗಳನ್ನು ಬಿಜೆಪಿ ಗೆಲುವು ಪಡೆದುಕೊಂಡು ಗ್ಯಾರಂಟಿ ನಮಗೆ ವೋಟು ಬರಲ್ಲ ಎಂದು ದೂಷಿಸುವುದರ ಬದಲಾಗಿ ಆಡಳಿತ ಸರಿಯಿಲ್ಲ ಎಂಬುದನ್ನು ಕಾಂಗ್ರೆಸ್ ಅರಿತುಕೊಳ್ಳಬೇಕಾಗಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ತಲ್ಲಣಗಳು ಉಂಟಾಗಿವೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಬಳಿಕ ಕಾಂಗ್ರೆಸ್ ಶಾಸಕ ಕೂಡ ಈ ಬಾರಿ ಗುದ್ದಲಿ ಪೂಜೆ ಮಾಡಿಲ್ಲವೆಂದು ಹೇಳಿದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಸಂಸದ ಕೋಟ ಶ್ರೀನಿವಾಸ ಪೂಜಾರಿ, ಕಾಂಗ್ರೆಸ್ನ ಅಪಪ್ರಚಾರದ ನಡುವೆ ಅಭೂತಪೂರ್ವ ಗೆಲುವು ನಮ್ಮದಾಗಿದೆ. ಕಳೆದ ಮೂವತ್ತೆರಡು ವರ್ಷಗಳ ರಾಜಕೀಯ ಜೀವನದಲ್ಲಿ ಈ ಚುನಾವಣೆ ದೊಡ್ಡ ದೊಡ್ಡ ಅನುಭವ ನೀಡಿತು ಎಂದು ಹೇಳಿದರು.
ಮತ್ತು ವಿಧಾನ ಪರಿಷತ್ತಿನ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಗಳ ಗೆಲುವಿಗೆ ಬಹಳ ಪರಿಶ್ರಮವನ್ನು ಹಾಕಿ ಈ ಗೆಲುವಿಗೆ ಕಾರಣೀಭೂತರಾದಂತಹ ಕಾರ್ಕಳದ ಎಲ್ಲ ಕಾರ್ಯಕರ್ತರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಧನಂಜಯ ಸರ್ಜಿ ಅವರು ಚುನಾವಣೆಗೆ ನಿಂತಹ ಸಂದರ್ಭದಲ್ಲಿ ಶಿಕ್ಷಕರ ಕ್ಷೇತ್ರ ಮತ್ತು ಪದವೀಧರ ಕ್ಷೇತ್ರಗಳು ನಡೆದಾಗ ಸೀಮಿತವಾದಂತಹ ಮತದಾರರಿದ್ರೂ ಕೂಡ ಒಂದು ಒಳ್ಳೆಯ ಪೂರ್ವ ತಯಾರಿಯನ್ನ ಆ ಮತದಾರರ ನಡುವೆ ನಾವು ಮಾಡಿದ್ರಿಂದ ಶೇಕಡ ಎಪ್ಪತ್ಮೂರು ಎಪ್ಪತ್ನಾಲ್ಕು ಪರ್ಸೆಂಟ್ ಮತದಾನವೂ ಕೂಡ ಆಯಿತು. ನಮ್ಮ ಅಭ್ಯರ್ಥಿಗಳು ಕೂಡ ಗೆದ್ದು ಬರಲಿಕ್ಕೆ ಎರಡೂ ಅಭ್ಯರ್ಥಿಗಳು, ಶಿಕ್ಷಕರ ಕ್ಷೇತ್ರದ ನಮ್ಮ ಅಭ್ಯರ್ಥಿ ಭೋಜೇಗೌಡರು.